ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕಿನಲ್ಲಿ, ಇಡೀ ನಮ್ಮ ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಅಂತ ಬಂದಾಗ ಅತ್ಯಂತ ಹಿರಿಯ ವೈದ್ಯರೊಬ್ಬರು ನಮ್ಮ ಜೊತೆ ಇದ್ದಾರೆ. ಕೊಪ್ಪದಲ್ಲಿ ಕಳೆದ 54 ವರ್ಷಗಳಿಂದ ವೈದ್ಯರಾಗಿ ಸೇವೆ ಸಲ್ಲಿಸ್ತಿರುವಂತಹ ಜ್ಯೋತಿ ಕ್ಲಿನಿಕ್ನ ಸಂಸ್ಥಾಪಕರು ಆಗಿರುವಂತಹ ಶ್ರೀಯುತ ಡಾಕ್ಟರ್ BS ಮೋಹನ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ?
ಆರಾಮಿದ್ದೇನೆ.
ಮೋಹನ್ ಶೆಟ್ಟಿ ಅವರೇ, ಸುದೀರ್ಘವಾದ ಒಂದು ವೈದ್ಯಕೀಯ ವೃತ್ತಿ ಜೀವನ, ಕಳೆದ ಒಂದು 54 ವರ್ಷಗಳಿಂದ ಕೊಪ್ಪದಲ್ಲೇ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಒಂದು ಬಾರಿ ನಿಮ್ಮ ಒಂದು ವೈದ್ಯಕೀಯ ವೃತ್ತಿ ಜೀವನವನ್ನ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ತೊಂದರೆ ಇಲ್ಲ, ಖುಷಿಯಲ್ಲೇ ಇದ್ದೇನೆ ನಾನು.
ಅಂದ್ರೆ ವೈದ್ಯರಾಗಿ ನಿಮ್ಗೆ ಖುಷಿ ಇದೆಯಾ ನಿಮ್ಮ ಒಂದು ಸೇವೆ?
ಖಂಡಿತ ಇದೆ.
ಓಕೆ. ನೀವು ಕೂಡ
ನಂದು ಒಂದು ರೀತಿಯಲ್ಲಿ ಬಡವರಿಗೆ ಜಾಸ್ತಿ ನಾನು ಟ್ರೀಟ್ಮೆಂಟ್ ಕೊಡ್ತೇನೆ ನಾನು. ಹಾಗಾಗಿ ಸ್ವಲ್ಪ ಪೇಷಂಟ್ಸ್ ಎಲ್ಲ ನನ್ನ ಹತ್ರ ಬರ್ತಾರೆ. ಮತ್ತು ಭಾರಿ ಸ್ಪೆಷಾಲಿಟೀಸ್ ಇದ್ದರೆ ನಾವು ಬೇರೆಯವ್ರಿಗೆ ರೆಫರ್ ಮಾಡ್ತೇವೆ. ಮಣಿಪಾಲಕ್ಕೆ ಕಳಿಸ್ತಾ ಇದ್ವಿ ಹಿಂದೆ. ಈಗ ಬರ್ತಾ ಬರ್ತಾ ಮಣಿಪಾಲ ಕಳಿಸೋದು ಸ್ವಲ್ಪ ಕಮ್ಮಿ ಆಗಿದೆ. ಯಾಕಂದರೆ ಅಲ್ಲಿ ಹೋದರೆ ಕಿತ್ಬಿಡ್ತಾರೆ ಎಲ್ಲ, ಪಾಪದವ್ರನ್ನ ಕಳಿಸುವಾಗಿಲ್ಲ. ದೊಡ್ಡ ಮನುಷ್ಯರು ಅಲ್ಲಿ ಹೋಗೋದಿಲ್ಲ, ಹಾಗಾಗಿದೆ.
ಓಕೆ. ಅಂದ್ರೆ ಮೋಹನ್ ಶೆಟ್ಟಿ ಅವರೀಗ ಕಳೆದ ಒಂದು 54 ವರ್ಷಗಳಿಂದ ವೈದ್ಯರಾಗಿರುವಂತದ್ದು, ಆ ಕೊಪ್ಪ ಅಂತ ಒಂದು ಗ್ರಾಮೀಣ ಪ್ರದೇಶದ ವೈದ್ಯರಾಗಿ ವೃತ್ತಿಯನ್ನು ಮಾಡ್ತಿರುವಂತದ್ದು ಎಷ್ಟು ಕ್ಲಿಷ್ಟಕರವಾಗಿದೆ?
ಈಗ ಹಿಂದೆಲ್ಲ ಭಾರಿ ಕಷ್ಟ ಇತ್ತು. ಹಳ್ಳಿಗೆ ಹೋಗ್ಬೇಕಿತ್ತು, ಹಳ್ಳಿಯಿಂದ ಪೇಷಂಟ್ ನೋಡಿ ಬರಬೇಕಿತ್ತು, ಡೆಲಿವರಿ ಮಾಡಿಸ್ಲಿಕ್ಕೆ ಹೋಗ್ತಿದ್ದೆ ನಾನು. ಅಲ್ಲಿ ನೈಟೆಲ್ಲ ಕೂತ್ಕೊಂಡು ಡೆಲಿವರಿ ಎಲ್ಲ ಮಾಡಿಸ್ಕೊಂಡು ಎಲ್ಲ ಬಂದದಿತ್ತು ಇತ್ತು. ಈಗ ಅಂಥದ್ದೆಲ್ಲ ಏನಿಲ್ಲ. ಅದು ವೆಹಿಕಲ್ಸ್ ಬೇಕಾದಷ್ಟಿದ್ದಾವೆ. ನಾನು ಬರುವಾಗ ಕೊಪ್ಪದಲ್ಲಿ ಎರಡೇ ಎರಡು ವೆಹಿಕಲ್ ಇತ್ತು. ಒಂದು ಗೋವಿಂದೇಗೌಡರದ್ದು, ಒಂದು MD ಅವ್ರ ಮನೆಯದು. MD ಅಲ್ಲ, ಗೋವಿಂದೇಗೌಡರದ್ದು, ದೇವೇಗೌಡರದ್ದು ಎರಡೇ ಇತ್ತು. ಮತ್ತು ಇಲ್ಲಿ ಎಸ್ಟೇಟ್ನಲ್ಲಿ, ಗುರ್ಜರ್ ಎಸ್ಟೇಟ್ನಲ್ಲಿ ಒಂದು ಇತ್ತು. ಮೂರು ವೆಹಿಕಲ್ ಇತ್ತು ಅಷ್ಟೇ ನಾನು ಕೊಪ್ಪಕ್ಕೆ ಬರುವಾಗ.
ಅಂದ್ರೆ ಮೋಹನ್ ಶೆಟ್ಟಿ ಅವರು, ಈಗ ಪ್ರಮುಖವಾಗಿ ನೀವು 54 ವರ್ಷಗಳ ಹಿಂದೆ ಕೊಪ್ಪಕ್ಕೆ ಬಂದಿರುವಂತದ್ದು, ಈ ಒಂದು ಗ್ರಾಮೀಣ ಪ್ರದೇಶ ಕೊಪ್ಪದಂತ 54 ವರ್ಷ ಅಂದ್ರೆ ಕೊಪ್ಪ ಏನು ಕೂಡ ಡೆವಲಪ್ ಆಗದೆ ಇದ್ದಂತಹ ಸಂದರ್ಭ. ಅಂತಹ ಸಂದರ್ಭದಲ್ಲಿ ಈ ಒಂದು ಗ್ರಾಮೀಣ ಭಾಗದಲ್ಲಿ ಆ ವೈದ್ಯರ ವೃತ್ತಿಯನ್ನ ನೀವು ಆರಂಭಿಸಿದ್ದು ಹೇಗಿತ್ತು?
ನನ್ನ ವೈದ್ಯಕೀಯ ವೃತ್ತಿ ನನಗೆ ಖುಷಿ ತಂದಿದ್ದೆ. ಹಾಗೇನೇ ಯಾವ ಎಲ್ಲಿಯೂ ನನಗೆ ತೊಂದರೆ ಆಗಿದ್ದಿಲ್ಲ. ಯಾರು ಸಹ ನನಗೆ ನನ್ನಿಂದ ಕೆಟ್ಟದಾಗಿ ಅಂತ ಹೇಳೋರು ಯಾರೂ ಇಲ್ಲ. ನನ್ನ ಟ್ರೀಟ್ಮೆಂಟ್ ಎಲ್ಲ ಹೆಚ್ಚಾಗಿ ಈಗೆಲ್ಲ ಎಲ್ಲ ಸ್ಕ್ಯಾನಿಂಗು ಅದು ಇದು ಎಲ್ಲ ಬರ್ತಾ ಇದೆ. ಕೊಪ್ಪದಲ್ಲೇ ಈಗ ಇದೆ ಎಲ್ಲದು ಸಹ. ಎಕ್ಸ್ರೇ, ಸ್ಕ್ಯಾನಿಂಗು ಏನು ಬೇಕಾದರೂ ಇಲ್ಲಿ ಕೊಪ್ಪದಲ್ಲೇ ಆಗ್ತದೆ. ನಾವು ಅದು ಯಾವುದೂ ಇಲ್ಲದೆ ಸಣ್ಣ ಒಂದು ಲ್ಯಾಬ್ ಇಟ್ಕೊಂಡು ನಾನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದು. ಮತ್ತು ನನಗೆ ಅದು ಬೇಡ, ಅದು ಸಹ ಸುಮಾರು 2-3 ಕಡೆ ಬಂತು ಈ ಕೊಪ್ಪದಲ್ಲಿ ಲ್ಯಾಬ್ ಎಲ್ಲ. ನಾನು ಬೇಡ, ಅಲ್ಲಿಗೆ ಕಳಿಸ್ತಾ ಇದ್ದೀನಿ.
ಮತ್ತು ನನಗೆ ಎಂಥ ತೊಂದರೆ ಏನಾಗಲಿಲ್ಲ ನನಗೆ ನನ್ನ ಪ್ರಾಕ್ಟೀಸಿಂದ.
ಓಕೆ ಸರ್, ಈಗ ಪ್ರಮುಖವಾಗಿ ಜ್ಯೋತಿ ಕ್ಲಿನಿಕ್ ಅನ್ನ ನೀವು ಪ್ರಾರಂಭ ಮಾಡಿರುವಂತ ಕೊಪ್ಪದಲ್ಲಿ, ಈ ಒಂದು ಜ್ಯೋತಿ ಕ್ಲಿನಿಕ್ ಅನ್ನು ನಿಮ್ಮದೇ ಆದ ಸ್ವಂತವಾದ ಕ್ಲಿನಿಕ್ ನ ಪ್ರಾರಂಭ ಮಾಡಬೇಕು ಅನ್ನೋ ಕಲ್ಪನೆ ಬಂದಿದೆ ಅವಾಗ?
ಅದೇ ಮಣಿಪಾಲಕ್ಕೆ ಪೇಷಂಟ್ಸ್ ಬರ್ತಾಯಿದ್ರು. ನಾನು ಅಲ್ಲಿ house surgeon, senior house surgeon ಮಾಡ್ತಿದ್ದೆ.
Yes. Okay
ಆವಾಗ ಪೇಷಂಟ್ಸ್ ಬರ್ತಾಯಿದ್ರು.
okay
ನಮಗೆ ಎಲ್ಲಿಯಾದರೂ ಒಂದು ಸೆಟ್ಲ್ ಆಗಬೇಕಂತ ಒಂದು ಮನಸ್ಸಿತ್ತು. ನಾನು actually ನನ್ನ ಹೆಂಡತಿ ಊರು ಮಣಿಪಾಲವೇ.
okay yes
ಮತ್ತು ಯಾವ ಊರು ಬಿಟ್ಟು ಬೇರೆ ಕಡೆ ಬರಲೇಬೇಕಾಗಿತ್ತು. ನನ್ನ ಊರು ಶೃಂಗೇರಿ ನಿಜವಾಗಿ. ಆದರೆ ನಾನು ಶೃಂಗೇರಿಯಲ್ಲಿ ಗಿಣಿಗಿಣಿ ಪಟೇಲರ ಮಗ ನಾನು.
yes
ಅಲ್ಲಿ ಗಿಣಿಗಿಣಿಯಿಂದ ಒಂದು ಜಾಗ ಇದೆ.
okay
ನನ್ನ ತಂದೆ ಸುಬ್ಬಣ್ಣ ಶೆಟ್ಟರು ಅವರು ಪಟೇಲರಾಗಿದ್ದರು. ನಮ್ಮ ಅಜ್ಜ ಪಟೇಲರು, ಪಿಜ್ಜ ಪಟೇಲರು, ಎಲ್ಲ ಪಟೇಲರ ಫ್ಯಾಮಿಲಿ ನಮ್ಮದು.
okay
ಹಾಗಾಗಿ ಶೃಂಗೇರಿಗೆ ಹತ್ತಿರ ಉಂಟಲ್ಲ ಅಂತ ಬಂದೆ ನಾನು ಅಷ್ಟೇ.
ಕೊಪ್ಪದಲ್ಲಿ ಕ್ಲಿನಿಕ್ ನ ಪ್ರಾರಂಭ ಮಾಡಿರುವಂಥದ್ದು 54 ವರ್ಷಗಳಿಂದಲೂ ಕೂಡ ಕೊಪ್ಪದಲ್ಲಿ ಜ್ಯೋತಿ ಕ್ಲಿನಿಕ್ ಇರುವಂಥದ್ದು.
ಅಲ್ಲಿ
ಜ್ಯೋತಿ ಕ್ಲಿನಿಕ್ ಹೆಚ್ಚಾಗಿ ನೀವು ಹೇಳಿದಾಗೆ ಬಡವರಿಗೆ ಹೆಚ್ಚಿನದಾಗಿ ನೀವು ಚಿಕಿತ್ಸೆ ನೀಡ್ತಾ ಇದ್ದೀರ ಅಂತ ಹೇಳಿದ್ರೆ, ಅಂದ್ರೆ ಬಡವರ ಡಾಕ್ಟರ್ ಅಂತಾನೆ ಮೋಹನ್ ಶೆಟ್ಟಿ ಅವ್ರನ್ನ ಕರೀತಾರೆ.
ಹೌದು, ಹೇಳ್ಬೋದು,
ಹೇಗನ್ಸುತ್ತೆ ಹೀಗೆ ಹೇಳ್ತಿರುವಂಥದ್ದು?
ತೊಂದರೆ ಇಲ್ಲ. ನನಗೇನು ನನ್ನ ಪ್ರೊಫೆಷನ್ ಏನು ತೊಂದರೆ ಕೊಡಲಿಲ್ಲ. ಎಲ್ಲ ಕಡೆಯಲ್ಲೂ ತೊಂದರೆ ಎಲ್ಲ ಚೆನ್ನಾಗೇ ಇದ್ದೀನಿ ನಾನು. ಪೇಷಂಟ್ಸ್ ಸಹ ನನಗೆ ಖುಷಿಯಾಗೇ ಇರ್ತಾರೆ, ನನ್ನ ಟ್ರೀಟ್ಮೆಂಟ್ ತಗೊಂಡವರೆಲ್ಲ.
ಓಕೆ, ಅಂದಾಜು ಇದುವರೆಗೂ ಮೋಹನ್ ಶೆಟ್ಟಿ ಅವರು ಎಷ್ಟು ಜನ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ನೀಡಿರ್ಬೋದು?
ಅದೆಲ್ಲ ಹೇಳಲಿಕ್ಕೆ ಕಷ್ಟ. ಒಂದು ದಿವಸ 100 ಇದ್ದರು ಇದ್ದರು, ಮತ್ತೊಂದು ದಿವಸ 50 ಇದ್ದರು ಇದ್ದರು, ಹಾಗೆ 10 ಇದ್ದರು ಇದ್ದರು, ಹಾಗೆ ಆಗ್ತದೆ.
ಓಕೆ
ಹೇಳಲಿಕ್ಕೆ ಬರೋದಿಲ್ಲ ಅಂತ 54 ವರ್ಷದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಆಗಿರ್ಬೋದು 54 ವರ್ಷದಲ್ಲಿ.
ಓಕೆ ಓಕೆ. ಅಂದ್ರೆ ಮೋಹನ್ ಶೆಟ್ಟಿ ಅವರಿಗೆ ಈ ಒಂದು ಸುದೀರ್ಘವಾದ ಒಂದು ವೈದ್ಯಕೀಯ ವೃತ್ತಿ ಜೀವನದಲ್ಲಿ ಯಾವತ್ತಾರು ಏನಾದ್ರು ನೋವಾಗಿತ್ತ, ನಾನೇನಾದ್ರೆ ಈ ಕೊಪ್ಪದಂತ ಊರಿಗೆ ಬರದೆ ಬೇರೆ ಪ್ರದೇಶಗಳಿಗೆ ಹೋಗಿದ್ರೆ, ದೊಡ್ಡ ಸಿಟಿಗೆ ಹೋಗಿದ್ರೆ ಇನ್ನೂ ಹೆಚ್ಚಿನದಾಗಿ ಹೆಸರು ಮಾಡಬಹುದಿತ್ತು ಅಂತ ಏನಾರು ಅನ್ಸುತ್ತೆ ಯಾವತ್ತಾರೆ?
ಹಾಂ, ನನಗೆ ಆ ಸ್ಟೇಜ್ನಲ್ಲಿ ಒಂದು ಫಾರಿನ್ನಿಗೆ ಹೋಗುವಂಥ ಒಂದು ಯೋಚನೆ ಇತ್ತು.
ಓಕೆ
ಅದು ಅದು ಒಂದು ವರ್ಷ ಆಗುವಾಗಲೇ ಇಲ್ಲಿ ಸೆಟ್ಲಾಗಿ ಆದಾಗ ಆಯಿತು. ಇನ್ನು ಅದರ ಆಸೆ ಬಿಟ್ಟುಬಿಟ್ಟೆ ನಾನು.
ಓಕೆ.
ಮತ್ತು ಫಾರಿನ್ನಿಗೆ ಹೋಗುವ ಆಗ ಸ್ವಲ್ಪ ತುಂಬ ಸುಲಭ ಇತ್ತು. ಫಾರಿನ್ ಯಾವುದಾದ್ರು ಒಂದು ದೇಶಕ್ಕೆ ಹೋಗಿ ಸೆಟ್ಲ್ ಆಗುವಂಥ ಒಂದು ಆಸೆ ಇತ್ತು ನನಗೆ.
ಹ್ಮ್.
ಆದರೆ ಅದು ಅಲ್ಲಿಗೆ ಮುಗಿದೋಯ್ತು. ಇಲ್ಲಿ ಪೇಷಂಟ್ ನೋಡ್ಲಿಕ್ಕೆ ನೋಡ್ತಾ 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 ಇಲ್ಲೇ ಪೇಷಂಟ್ ತುಂಬ ಆಗ್ತಾ ಹೋದರು. ಮತ್ತು ನನ್ನ ಟ್ರೀಟ್ಮೆಂಟ್ ಎಲ್ಲ ಚೀಪ್ ಟ್ರೀಟ್ಮೆಂಟ್, ಹಾಗಾಗಿ ನನ್ನ ಹತ್ರ ಬರಲಿಕ್ಕೆ ಇಷ್ಟಪಡ್ತಿದ್ರು ಜನ.
ಓಕೆ.
ಲ್ಯಾಬ್ ಎಲ್ಲ ನನ್ನ ಹತ್ರ ಬೇರೆ ಇರಲಿ, ಹೊರಗಡೆ ಇರ್ತಿರ್ಲಿಲ್ಲ, ನನ್ನ ಹತ್ರ ಮಾತ್ರ ಇರ್ತಾಯಿತ್ತು.
ಹ್ಮ್.
ಹಾಗಾಗಿ ನನ್ನ ಹತ್ರ ಪೇಷಂಟ್ ತುಂಬ ಜನ ಬರ್ತಾಯಿದ್ರು.
ಓಕೆ ಸರ್, ಈಗ ಕೊಪ್ಪದಲ್ಲಿ ಬಹುಶಃ ಒಂದು 54 ವರ್ಷಗಳ ಹಿಂದೆ ಅಂದ್ರೆ ಯಾವುದೇ ಕ್ಲಿನಿಕ್ ಇಲ್ಲದೆ ಇದ್ದಂತಹ ಸಂದರ್ಭ, ಆ ಸಂದರ್ಭದಲ್ಲಿ ನೀವು ಇಲ್ಲಿ ಕ್ಲಿನಿಕ್ ನ ಪ್ರಾರಂಭ ಮಾಡ್ತೀರಾ.
ಹೌದು.
ಅಂದ್ರೆ ಆ ಸಂದರ್ಭದಲ್ಲಿ ಮಾಡಿದಾಗ ಹೇಗಿತ್ತು? ಆಗಿನ ಒಂದು ಸಂದರ್ಭಕ್ಕೂ ಈಗಿನ ಸಂದರ್ಭಕ್ಕೂ ಏನು ವ್ಯತ್ಯಾಸ ಕಂಡು ಬರ್ತದೆ?
ಈಗ ಏನು ರಿಸ್ಕೇ ಇಲ್ಲ. ಏನಾದರೂ ತೊಂದರೆ ಕಂಡ್ರೆ ಹೀಗೆ ಹೋಗಪ್ಪ, ನರ್ಸಿಂಗ್ ಹೋಮ್ಗಳಿದ್ದಾವೆ, ಅಲ್ಲಿ ಎಲ್ಲ ಫೆಸಿಲಿಟೀಸ್ ಉಂಟು ಅಂತ ಕಳಿಸ್ಲಿಕ್ಕೆ ಕೊಪ್ಪದಲ್ಲೇ ಉಂಟು. ಅಲ್ಲಿ ಆಗದಿದ್ದರೆ ಅವರು ಬೇರೆ ಕಡೆ ಕಳಿಸ್ತಾರೆ. ನಾವು ಇಮಿಡಿಯೇಟ್ ಕಳಿಸೋದು ಲೋಕಲ್ ಇದಕ್ಕೆ ಜಾಸ್ತಿ, ಲೋಕಲ್ ನರ್ಸಿಂಗ್ ಹೋಮ್ಗಳಿಗೆ ಕಳಿಸ್ತೇವೆ ನಾವು.
ಓಕೆ, ನಿಮ್ಮ ಹತ್ರ ಬಂದಂತ ಪೇಷಂಟ್ಗಳಿಗೆ ಕೆಲವು ಹೆಚ್ಚಿನ ಚಿಕಿತ್ಸೆ ಬೇಕಾದ್ರೆ ಬೇರೆ ಕಡೆ ಕಳಿಸ್ತೀರಾ?
ಹೌದು. ಹೌದು.
ಓಕೆ, ನಮ್ಮ ಮೋಹನ್ ಶೆಟ್ಟಿ ಅವರ ಒಂದು ಕ್ಲಿನಿಕ್ ನಲ್ಲಿ ಯಾವೆಲ್ಲ ಚಿಕಿತ್ಸೆಗಳನ್ನ ನೀಡ್ತೀರಾ ಈಗ ಪ್ರೆಸೆಂಟ್?
ಎಲ್ಲ ಪೇಷಂಟ್ಸು ಬರ್ತಾರೆ ನಮ್ಮ ಹತ್ರ, ಎಲ್ಲ ಥರದ್ದು ಬರ್ತಾರೆ. ಶೀತ, ಕೆಮ್ಮು, ಜ್ವರ ಅದು ಸಣ್ಣದು. ದೊಡ್ಡ ದೊಡ್ಡ ಲಿವರ್ ಕಾಯಿಲೆ, ಕಿಡ್ನಿ ಪ್ರಾಬ್ಲಮ್ಮು ಎಲ್ಲ ಇದ್ದವರು ಸಹ ಬರ್ತಾರೆ. ಅವರಿಗೆ ನಾವು ಸಾಧ್ಯದಷ್ಟು ನಾವು ಮಾಡ್ತೇವೆ, ಇಲ್ಲದ್ರೆ ರೆಫರ್ ಮಾಡ್ತೇವೆ ಇಲ್ಲಿ ಲೋಕಲ್ ಹಾಸ್ಪಿಟ್ಲಿಗೆ ಅಥವಾ ಬೇರೆ ಕಡೆ ಹೋಗುವಂತನೂ ಹೇಳ್ತೇವೆ. ಶಿವಮೊಗ್ಗ ಇದೆ, ನನಗೆ ಮಣಿಪಾಲ ಕಂಪೇರ್ ಮಾಡಿದ್ರೆ ಶಿವಮೊಗ್ಗನೇ ಸ್ವಲ್ಪ ಹತ್ತಿರ ಇದೆ, ಚೀಪಾಗಿ ವರ್ಕೌಟ್ ಆಗ್ತದೆ ಅಂತೇಳಿ ಆ ಯೋಚನೆಯಲ್ಲಿ ನಾನು ಹೆಚ್ಚಾಗಿ ಶಿವಮೊಗ್ಗಕ್ಕೆ ಕಳಿಸ್ತೇನೆ ನಾನು. ಈಗ ಮುಂಚೆ ಎಲ್ಲ ಮಣಿಪಾಲಿಗೆ ಕಳಿಸ್ತಿದ್ದೆ ನಾನು. ನಾನು ಅಲ್ಲೇ ಕಲ್ತಿದ್ದು, ಮಣಿಪಾಲದಲ್ಲಿ ಕಲ್ತಿದ್ದು. ಮಣಿಪಾಲ ಕಲ್ತ ಮೇಲೆ ಅಲ್ಲೇ ಜೂನಿಯರ್ ಹೌಸ್ ಸರ್ಜನ್ ಆದಮೇಲೆ ಸೀನಿಯರ್ ಹೌಸ್ ಸರ್ಜನಿಗೆ ಸೇರಿದೆ. ಆ ಟೈಮ್ನಲ್ಲಿ ಇಲ್ಲಿ ಪೇಷಂಟ್ಸ್ ತುಂಬ ಬರ್ತಾಯಿದ್ರು. ಅಲ್ಲಿ ಅವರು ಇಲ್ಲಿ ಬನ್ನಿ, ನಮಗೆ ನಿಮಗೆಲ್ಲ ಮಾಡಿ, ನಿಜವಾಗಿ ಎಲ್ಲ ಮಾಡಿಕೊಟ್ಟು, ನನಗೆ ಕ್ಲಿನಿಕ್ ಹುಡ್ಕೊಟ್ಟಿದ್ದಾರೆ, ಮನೆ ಹುಡುಕೊಟ್ಟಿದ್ರು, ಎಲ್ಲ ಮಾಡಿಕೊಟ್ಟಿದ್ರು ನನಗೆ. ಆ ಲೆಕ್ಕದಲ್ಲಿ ಇಲ್ಲಿಗೆ ಬಂದೆ ನಾನು.
ಓಕೆ ಸರ್, ಈಗ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ಆರೋಗ್ಯ ಅತ್ಯಂತ ಕ್ಷೀಣಿಸ್ತಾ ಇರುವಂತದ್ದು. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಏನು ಒಂದು 70-80 ವರ್ಷ ಬದುಕ್ತಿದ್ದ ಮನುಷ್ಯ ಈಗ 35-40 ವರ್ಷ ಬದುಕುವುದೇ ಕಷ್ಟದ ಒಂದು ವಾತಾವರಣ ನಿರ್ಮಾಣವಾಗಿರುವಂತದ್ದು. 20 ವರ್ಷ, 15 ವರ್ಷ, 30 ವರ್ಷ ಯುವಕ ಯುವತಿಯರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಂತದ್ದು. ಯಾಕೆ ಈ ಒಂದು ಸಂದರ್ಭ ಈ ರೀತಿ ಮನುಷ್ಯ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾನೆ?
ಅವರವರ ಅಭ್ಯಾಸ ಬಲ, ಡ್ರಿಂಕ್ಸ್, ಹೊಗೆ ಸೊಪ್ಪು ಇವೆಲ್ಲ ಅವ್ರನ್ನ ಬೇಗ ಸಾಯುವ ಹಾಗೆ ಮಾಡ್ತಾ ಇದೆ ನನ್ನ ಲೆಕ್ಕಾಚಾರದಲ್ಲಿ. ಮತ್ತೆ ನನಗೆ ಗೊತ್ತಿಲ್ಲ ಬೇರೆ. ನನ್ನ ಲೆಕ್ಕಾಚಾರದಲ್ಲಿ ಈ ಡ್ರಿಂಕ್ಸ್ ಹ್ಯಾಬಿಟಿಂದ ಯಾರೂ ತುಂಬ ವರ್ಷ ಬದುಕಲಿಕ್ಕೆ ಬಿಡ್ತಾ ಇಲ್ಲ ಅದು.
ಸರ್, ಈಗ ಯಾಕಂದ್ರೆ ಹಿಂದೆ ನಾವು ಈ 30-40 ವರ್ಷಗಳ ಹಿಂದೆ ತಗೊಂಡ್ರೆ ಟೆಕ್ನಾಲಜಿಗಳಷ್ಟೇನು ಬೆಳೆದಿರ್ಲಿಲ್ಲ, ಅಷ್ಟೇನು ಡೆವಲಪ್ ಆಗಿರಲಿಲ್ಲ. ಆದ್ರೆ ಈಗ ಟೆಕ್ನಾಲಜಿಗಳು ಬೆಳೆದಿದೆ, ವೈದ್ಯಕೀಯ ಕ್ಷೇತ್ರ ಬೆಳೆದಿದೆ, ಎಲ್ಲವೂ ಕೂಡ ಬೆಳೆದಿರುವಂತ. ಆದ್ರೆ ಇಂತಹ ಸಂದರ್ಭದಲ್ಲಿ ಮನುಷ್ಯನ ಆರೋಗ್ಯ ಕ್ಷೀಣಿಸ್ತಾ ಇದೆಯಲ್ಲ ಅಂತ.
ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಅದೇ ಹೇಳಿದ್ದು, ಅದೇ ಹೆಚ್ಚಾಗಿ ವಾತಾವರಣ ಇದ್ದರೂ ಇರ್ಬೋದು, ಮೇಯ್ನಾಗಿ ಡ್ರಿಂಕ್ಸ್ ಹ್ಯಾಬಿಟ್ಸ್ ಎಲ್ಲ ಜನರದ್ದು ತುಂಬ ಜಾಸ್ತಿ ಆಗಿ ಹೋಗಿದೆ ಈಗ.
ಎಸ್.
ಹಾಂ, ನನ್ನ ಲೆಕ್ಕಾಚಾರದಲ್ಲಿ.
ಓಕೆ ಸರ್, ಹಾಗೆ ಉತ್ತಮ ಆರೋಗ್ಯನ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿ ಆಹಾರ ಅಂತ ಬಂದಾಗ ಫುಡ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿಯಾದ ಒಂದು ಆಹಾರ ಪದಾರ್ಥಗಳಿದ್ರೆ ಒಳ್ಳೇದು?
ಅದು ಅವರವರ ಕೆಪಾಸಿಟಿ ಮೇಲೆ. ಇದಕ್ಕೆ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲದಿದ್ದರೆ ಯಾವುದೋ ಆಹಾರ ಒಳ್ಳೆಯ ಆಹಾರನೇ ಎಲ್ಲದೂ ಜೀವಕ್ಕೆ ಹೋದ್ಮೇಲೆ ಅದು ಎಲ್ಲ ಅಬ್ಸರ್ವ್ ಆಗಿ ಹೋಗ್ತದೆ, ಒಳ್ಳೆಯದೇ ಎಲ್ಲದೂ ಸಹ. ಹಣ್ಣು ಹಂಪಲು ಇದೆಲ್ಲ ಅದು ಒಟ್ಟೊಟ್ಟಿಗೆ ಒಂದು ಸ್ವಲ್ಪ ತಿಂದರೆ ಒಳ್ಳೆಯದು.
ಓಕೆ.
ಕೆಲವರಿಗೆ ಆ ಕಾಲದಲ್ಲಿ ಹಣ್ಣು ಗಿಣ್ಣು ತಗೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ ಎಷ್ಟೋ ಜನಕ್ಕೆ.
ಎಸ್,
ಆದರೂ ಸಹ ಇಲ್ಲಿ ಸಿಕ್ಕಿದ್ದ ಹಣ್ಣುಗಳೇ ಅವ್ರಿಗೆ ಸಾಕಾಗ್ತಿತ್ತು. ನೇರಳೆ ಹಣ್ಣು, ಪೇರಲೆ, ನೇರಳೆ ಹಣ್ಣು, ಪೇರಲೆ ಹಣ್ಣು ಇಂಥದ್ದು ಬೇಕಾದಷ್ಟು ಸಿಗ್ತಿತ್ತು.
ನ್ಯಾಚುರಲ್ ಆಗಿ ಸಿಗುವಂತ ಹಣ್ಣು.
ಅದರಲ್ಲೇ ತಿಂದು ಚೆನ್ನಾಗೇ ಇರ್ತಿದ್ರು.
ಹೌದು.
ಹಾಂ, ನನ್ನ ಲೆಕ್ಕಾಚಾರದಲ್ಲಿ.
ಎಲ್ಲೋ ಒಂದ್ ಕಡೆ ಮನುಷ್ಯನಿಗೆ ಹೆಚ್ಚಿನ ಸೌಲಭ್ಯಗಳು ಸಿಗ್ತಾ ಹೋದಾಗೆ ಅವನ ಒಂದು ಆರೋಗ್ಯ ಕ್ಷೀಣಿಸ್ತಾ ಇದೆಯಾ ಅಂತ.
ನನಗೂ ಹಾಗೆ ಅನಿಸ್ತಾ ಇದೆ, ಹಾಗೆ ಅನಿಸ್ತಾ ಇದೆ ನಿಜವಾಗಿ. ಆದರೆ ಅದೇ ಹ್ಯಾಬಿಟ್ಸ್ ಜಾಸ್ತಿ ಆಗ್ತಾ ಇದೆ ಈಗ.
ಎಸ್
ಸಣ್ಣ ಸಣ್ಣ ಹುಡುಗರೆಲ್ಲ ಅಡಿಕ್ಷನ್ ಆಗಿ ಹೋಗ್ತಾ ಇದ್ದಾರೆ.
ಎಸ್ ಎಸ್.
ಹ್ಞೂ
ಹಾ ಸರ್, ಈಗ ಅದರ ಜೊತೆಯಲ್ಲಿ ಈಗ ಕೊಪ್ಪ ಅಂತ ಬಂದ ಒಂದು ಗ್ರಾಮೀಣ ಪ್ರದೇಶ ಆಗಿರುವಂಥದ್ದು, ಡಾಕ್ಟರ್ ಮೋಹನ್ ಶೆಟ್ಟಿ ಅವರು ಇಲ್ಲಿ ಒಬ್ರು ಅತ್ಯಂತ ಹಿರಿಯ ವೈದ್ಯರಾಗಿರುವಂಥದ್ದು. ಆ ಬೇರೆ ವೈದ್ಯರುಗಳು ಬಂದು ನಿಮ್ಮ ಹತ್ರ ಏನಾದ್ರು ಸಲಹೆ ಸೂಚನೆಗಳನ್ನ ತಗೊಳ್ತಾ ಇರ್ತಾರಾ?
ಅಂತ ನಮ್ಮ ಹತ್ರ ಅಷ್ಟು ಯಾರು ಕೇಳೋದಿಲ್ಲ. ಅಲ್ಲ, ನಾವೆಲ್ಲ ಒಂದೇ ಗ್ರೂಪ್ನಲ್ಲಿ ಇರ್ತೇವೆ.
ಎಸ್
ನಮ್ಮ ಇವರು ನಮ್ಮ ಲೀಡರ್ ನಿಮ್ಮ ಆದರ್ಶ ನರಸಿಂಹಮ್ಮ ಅವರು ಲೀಡರ್, ಉದಯ್ ಶಂಕರ್ ನಮ್ಮ ಲೀಡರ್.
ಎಸ್.
ನಮ್ಮ IMAಲ್ಲಿ ನಾವೆಲ್ಲ ಒಟ್ಟು ಸೇರ್ತೇವೆ.
ಓಕೆ.
ಮತ್ತು ಬೇರೆ ನಮ್ಮ ಹತ್ರ ಸಜೆಷನ್ ಅವ್ರಿಗೇನು ಕೇಳುವ, ಅವರು ಸೀನಿಯರ್ಸು ಎಲ್ಲ ನಮಗಿಂತ ಜಾಸ್ತಿ ಕಲ್ತವ್ರು ಹೆಚ್ಚಿನವರೆಲ್ಲ.
ಅಲ್ಲ, ಈಗ ಎಜುಕೇಶನ್ ಆಗಿರ್ಬೋದು, ಬೇರೆ ವಿಚಾರದಲ್ಲಿ ಬೇರೆ ಜಾಸ್ತಿ ಕಲ್ತಿರ್ಬೋದು. ಆದ್ರೆ ಒಂದು ವೃತ್ತಿ ಜೀವನ ಅಂತ ಬಂದಾಗ ಇಡೀ ನಮ್ಮ ತಾಲೂಕಿಗೆ ಅತ್ಯಂತ ಸೀನಿಯರ್ ಆಗಿರುವಂತದ್ದು ಡಾಕ್ಟರ್ BS Mohan Shetty ಅವರು.
ಹಾಂ ಹಾಂ,
ಹಾಗಾಗಿ ಏನಾದ್ರೂ ಸಲಹೆ ಸೂಚನೆಗಳನ್ನ ತಗೊಳ್ತಾರ ಕೇಳಿದೆ.
ಅಷ್ಟೇ ಹೇಳೋದ್ರು ಭಾರಿ ಏನು ತಗೊಳ್ಳಲ್ಲ ಭಾರಿ.
ಹ್ಮ್
ಯಾಕೆಂದರೆ ಅವರು ಚೆನ್ನಾಗಿ ಕಲಿತು ಒಳ್ಳೆಯ ಡಿಗ್ರಿ ಎಲ್ಲ ತಗೊಂಡು ಇಲ್ಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದವರು.
ಹ್ಮ್ ಹ್ಮ್
ನಾವು ಬರೀ MBBS ಮಾಡ್ಕೊಂಡು ಬಂದವರು.
ಎಸ್.
ಹಾಗಾಗಿ ನಮಗಿಂತ ನಮ್ಮ ಹತ್ರ ಕೇಳಲಿಕ್ಕೆ ಅವರೇನು ಇರೋದಿಲ್ಲ ಹೆಚ್ಚಾಗಿ.
ಓಕೆ ಸರ್, ಪ್ರಮುಖವಾಗಿ ನಿಮ್ಮ ಒಂದು ಜ್ಯೋತಿ ಕ್ಲಿನಿಕ್ ಕಳೆದ ಒಂದು 54 ವರ್ಷಗಳಿಂದಲೂ ಕೂಡ ಕೊಪ್ಪದಲ್ಲಿ ಇರುವಂತದ್ದು, ಅದು ನಿಮ್ಮ ಒಂದು ಈಗ ಒಂದು ಹೇಗೆ ನಡೀತಾ ಇದೆ ನಿಮ್ಮ ಒಂದು ಕ್ಲಿನಿಕ್?
ಅವತ್ತು ಹೇಗೆ ನಡೀತಿದ್ದೋ ಹಾಗೆ ನಡೀತಿದೆ. ನನಗೆ ಪೇಷಂಟ್ಸ್ ಕಮ್ಮಿ ಅಂತ ಏನಿಲ್ಲ ನನಗೆ. ಅವತ್ತು ನಡೀತೆ.
ಅಂದ್ರೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಸಂದರ್ಭದಲ್ಲಿ ಕಡಿಮೆ ಆಗಿಲ್ಲ, ಬೇರೆ ಬೇರೆ ಕ್ಲಿನಿಕ್ಗಳು ಇದಾವೆ ಕೊಪ್ಪದಲ್ಲಿ.
ಆದರೆ ಜನಸಂಖ್ಯೆ ಜಾಸ್ತಿ ಆಗಿದೆ. ಮುಂಚೆ ನಾನು ಬರುವಾಗ 10,000 ಇತ್ತು, ಈಗ 25,000 ಆಗಿದೆ ಅಂತ ಕಾಣುತ್ತೆ ಕೊಪ್ಪದ ಜನಸಂಖ್ಯೆ. ಆ ಲೆಕ್ಕದಲ್ಲಿ ನನಗೆ ನನ್ನ ಪೇಷಂಟ್ಸ್ ನನಗೆ ಬರ್ತಾ ಇದ್ದಾರೆ, ಬೇರೆ ಹೋಗಲ್ಲ ಅವರು.
ಓಕೆ ಓಕೆ.
ಹ್ಞೂ
ನಿಮ್ದು 54 ವರ್ಷಗಳ ಸುದೀರ್ಘ ಒಂದು ವೃತ್ತಿ ಜೀವನ ಆದ್ರೆ ಮೋಹನ್ ಶೆಟ್ಟಿ ಅವರಿಗೂ ಕೂಡ ಈಗ 83 84 ವರ್ಷಗಳಾಗಿರುವಂತದ್ದು.
ಹೌದು ಹೌದು.
ಒಟ್ಟಾರೆಯಾಗಿ ಇಷ್ಟು ವರ್ಷಗಳು ನೀವು ಮೆಲ್ಕಾಕ್ ನೋಡಿದ್ರೆ ಯಾವತ್ತೂ ಕೂಡ ನಿಮ್ಗೆ ಬೋರ್ ಆಗಿಲ್ವಾ? ವೈದ್ಯಕೀಯ ವೃತ್ತಿ ಸಾಕು, ಇನ್ನೇನಾದ್ರೂ ಆರಾಮಾಗಿರೋಣ ಅಂತ ಯಾವತ್ತೂ ಅನ್ಸಿಲ್ವಾ?
ನಾನು ಬಂಟ್ ಸಂಘದ ಪ್ರೆಸಿಡೆಂಟ್ ಆಗಿದ್ದೆ, IMAದು ಪ್ರೆಸಿಡೆಂಟ್ ಆಗಿದ್ದೆ.
ಹ್ಮ್
ಆವಾಗೆಲ್ಲ ಮತ್ತು ಈಗಲೂ ಅಷ್ಟೇ ನಾವು ಮಿಕ್ಸ್ ಆಗ್ತಾ ಇರ್ತೀವಿ ಡಾಕ್ಟರ್ಸ್ ಎಲ್ಲ.
ಹ್ಮ್ ಹ್ಮ್
ನಮ್ಗೆ ನಾವು ಬೇಕಾದರೆ ಸಜೆಷನ್ ಬೇಕಾದರೆ ಕೇಳ್ತೇವೆ ನಾವು ಅವ್ರ ಹತ್ರನೇ.
ಓಕೆ.
ಮತ್ತು
ಅಲ್ಲ, ನಿಮ್ಮ ಒಂದು ಸುದೀರ್ಘವಾದ ವೃತ್ತಿ ಜೀವನ ಇರುವಂಥದ್ದು, ನೀವು ಯಾವತ್ತೂ ಕೂಡ ಹೌದಪ್ಪ ಇಷ್ಟು ವರ್ಷ ನಾನು ದುಡ್ದಿದ್ದೀನಿ, ಆರಾಮಾಗಿರೋಣ, ಇನ್ ಸಾಕು, ಇನ್ನು ಏನೋ ಈಗ 83 84 ವರ್ಷ ಆಯ್ತು, ಇನ್ನಾರು ಆರಾಮಾಗಿರೋಣ, ಫ್ರೀ ಆಗಿರೋಣ ಅಂತ ಹೇಳಿ ಯಾವತ್ತೂ ಅನ್ಸಿಲ್ವಾ ನಿಮ್ಗೆ?
ಹ್ಞೂ ಹ್ಞೂ ಹಾಂ, ನನಗೆ ಹಾಗೇನು ಅನಿಸ್ತಾ ಇಲ್ಲ.
ಹ್ಮ್
ಸಾಯೋ ತನಕ ಕೆಲಸ ಮಾಡ್ತಾ ಇರುವಂಥ ಮನೋಭಾವ ನಂದು.
ಓಕೆ.
ನನ್ನ ಮಗ ಬೆಂಗಳೂರಿನಲ್ಲಿ ಅವನು ಸ್ಪೈನ್ ಸರ್ಜನ್.
ಎಸ್.
ಅವನದು ಒಳ್ಳೆ ಸರ್ಜರಿ ಎಲ್ಲ back bone surgery, neck surgery, knee joint surgery ಎಲ್ಲ ಮಾಡ್ತಾನೆ ಅವನು.
ಹ್ಮ್ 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 ಓಕೆ.
ಮಣಿಪಾಲದಲ್ಲಿ MS ಮಾಡಿ ಮತ್ತು ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದಾನೆ ನಾವು.
ಹ್ಮ್ ಓಕೆ.
ಹೌದು,
ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಆಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ನಿಮ್ಮ ಕುಟುಂಬ ನಿಮ್ಮ ಜೊತೆ ಯಾವ ರೀತಿಯಾಗಿ ಬೆನ್ನೆಲುಬಾಗಿ ನಿಂತಿದೆ?
ಎಲ್ಲ ಬಂದು ಹೋಗ್ತಿರ್ತಾರೆ ಅಷ್ಟೇ. ಮತ್ತೇನು ಅವ್ರ ಹತ್ರ ನಾವು ಇದ್ರ ಕೇಳುವಂಥ ಪರಿಸ್ಥಿತಿ ಏನಿಲ್ಲ.
ಓಕೆ.
ನಾವೇ ಕೊಟ್ಟಿರ್ಬೋದು ಬೇಕಾದಷ್ಟು ಅಷ್ಟೇ.
ಹ್ಮ್
ಮತ್ತೆ ಅವ್ರ ಹತ್ರ ಕೇಳುವಂಥ ಪರಿಸ್ಥಿತಿ ಬಂದಿಲ್ಲ.
ಹ್ಮ್
ಈ ನಾನು ಸ್ವಲ್ಪ ತೋಟ ಎಲ್ಲ ಮಾಡಿದ್ದೆ ಅದರೊಟ್ಟಿಗೆ, ಈ ವೃತ್ತಿ ಜೀವನದೊಟ್ಟಿಗೆ ಅದು ಒಂದು ಆಗಿತ್ತು.
ಓಕೆ. ಜೊತೆಗೆ
ಆದರೆ ನನ್ನ ಗ್ರಹಚಾರಕ್ಕೆ ಆ ತೋಟ ಎಲ್ಲ ರೋಗ ಬಂದು ಹೋಯ್ತು.
ಓಕೆ.
9 ಎಕರೆ ಅಡಿಕೆ ತೋಟ ಸರ್ವನಾಶ ಆಯಿತು.
ಹ್ಮ್ ಓಕೆ.
ಅದೊಂದು ಬೇಜಾರು ನನಗೆ ಯಾವಾಗಲೂ ಈಗಿನ ಇದರಲ್ಲಿ ಈ ವಯಸ್ಸಿಗೆ ಹಾಗಾಗಬಾರ್ದಿತ್ತು ಅಂತಂದು.
ಓಕೆ.
ಏನು ಮಾಡೋದು, ಎಲ್ರಿಗೂ ಬಂದಿದ್ದು ನನಗೂ ಬಂದಿದೆ ಅಷ್ಟೇ.
ಓಕೆ.
ಮತ್ತು ಅದೊಂದು ಬೇಜಾರು ಉಂಟು. ಮತ್ತೇನು ನನ್ನ ವೃತ್ತಿ ಜೀವನದಾಗಲಿ ಅಲ್ಲಿ ಮನೆಯಲ್ಲಿ ಆಗಲಿ ಬೇಜಾರಿನ ಕತೆ ಯಾವುದೂ ಇಲ್ಲ.
ಓಕೆ.
ಹ್ಞೂ
ಡಾಕ್ಟರ್ ಮೋಹನ್ ಶೆಟ್ಟಿ ಅವರೇ, ಸುದೀರ್ಘವಾದ ಒಂದು ವೈದ್ಯಕೀಯ ವೃತ್ತಿ ಜೀವನ ಆಗಿರ್ಬೋದು, ನಿಮ್ಮ ಒಂದು ಸಂಪೂರ್ಣವಾಗಿ ಜರ್ನಿಯನ್ನ ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಅಲ್ಲ, ಆವಾಗ ಭಾರಿ ಕಷ್ಟ ಇತ್ತು. ಒಂದು ವೆಹಿಕಲ್ ತಗೊಳ್ಬೇಕಾದ್ರೂ ಆಗ್ತಿರ್ಲಿಲ್ಲ.
ಓಕೆ. ಹ್ಮ್ ಹ್ಮ್
ಭಾರಿ ಕಷ್ಟದಲ್ಲಿ ಒಂದು ಸ್ಕೂಟ್ರ್ ತಗೋಬೇಕಾದ್ರೆ 3-4 ವರ್ಷ ಬೇಕಾಯ್ತು ನನಗೆ ಕೊಪ್ಪಕ್ಕೆ ಬಂದ ಮೇಲೆ.
ಹ್ಮ್ ಓಕೆ.
ಆಮೇಲೆ ಒಂದು ಸಣ್ಣ ಕಾರ್ ಮಾಡ್ತಾ ಬಂದೆ.
ಹ್ಮ್
ಒಂದು 2-3 ವರ್ಷಕ್ಕೆ ಒಂದೊಂದು ಕಾರ ಚೇಂಜ್ ಮಾಡ್ತಾ ಇದ್ದೆ, ಸಣ್ಣ ಕಾರ್ಗಳು.
ಹ್ಮ್ ಓಕೆ.
ಮತ್ತು ಈಗ ನನ್ನ ಹತ್ರ ಒಳ್ಳೆ ಕಾರಿದೆ, ಒಂದು ಇಂಪ್ರೂವ್ಮೆಂಟ್ ಅದೇ ಒಂದು.
ಓಕೆ.
ಮತ್ತು
ಖುಷಿ ಇದೆಯಾ ಇಷ್ಟು ವರ್ಷಗಳ ಒಂದು ಜೀವನ?
ಸ್ವಂತ ಮನೆ ಇದೆ.
ಹ್ಮ್ ಇಷ್ಟು ವರ್ಷಗಳ ಒಂದು ವೈದ್ಯಕೀಯ ವೃತ್ತಿ ಜೀವನ ಮೋಹನ್ ಶೆಟ್ಟಿ ಅವರಿಗೆ ಖುಷಿ ಇದೆಯಾ?
ಹೌದು, ನನಗೆ ಖುಷಿ ಉಂಟು.
ಓಕೆ.
ಹಾಂ, ಏನು ಯಾವತ್ತೂ ಆಗಲಿಲ್ಲ ನನಗೆ.
ಅಂದ್ರೆ ಯಾವತ್ತೂ ಕೂಡ ಬೇಜಾರಾಗಿಲ್ಲ ಈ ಒಂದು ವೃತ್ತಿ? ಓಕೆ.
ಹಾಂ, ನಾನು ಆ ವೃತ್ತಿ ಮಾಡಬೇಕಂತಲೇ ಬಂದವ, ಹಾಗಾಗಿ ಬೇಜಾರಿಲ್ಲ ನನಗೆ.
ಓಕೆ ಸರ್. ಹಾ. ಓಕೆ. ಓಕೆ.
ಹ್ಞೂ
ಸರ್, ಈಗ ನಿಮ್ಮ ಒಂದು ವೈದ್ಯಕೀಯ ವೃತ್ತಿಯನ್ನು ಹೊರತುಪಡಿಸಿ ಬೇರೆ ಏನು ಹಾಬೀಸ್ಗಳಿದಾವೆ? ಅಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ, ಬೇರೆ ಯಾವುದಕ್ಕ ನೀವು ಇನ್ವಾಲ್ವ್ ಆಗ್ತೀರಾ ಜಾಸ್ತಿ ಇಲ್ಲಿ?
ಹಿಂದೆಲ್ಲ ಹೋಗ್ತಾ ಇದ್ದೆ, ಈಗ ಹೋಗುವಂಥ ನಮ್ಮ ಮೆಡಿಕಲ್ IMAನೇ ಇದೆ.
ಹ್ಮ್ ಎಸ್.
ಅದು ತಿಂಗಳಿಗೆ 1-2 ಫಂಕ್ಷನ್ ಆಗ್ತಾನೆ ಇರ್ತದೆ, ಅದಕ್ಕೆಲ್ಲ ಹೋಗ್ತೇವೆ ಅಷ್ಟೇ.
ಹ್ಮ್ ಹಾ.
ಮತ್ತು ಬಂಟರ ಸಂಘ ಇದೆ, ಅದಕ್ಕೆ ಪ್ರೆಸಿಡೆಂಟಾಗಿ ಈಗ ಬೇರೆಯವ್ರಿಗೆ ವಹಿಸ್ಕೊಟ್ಟಿದ್ದೇನೆ ನಾನು ಇದ್ದೆ.
ಹ್ಮ್ ಹಾ. ಹ್ಮ್
ಅದಕ್ಕೆ ಫೌಂಡೇಶನ್ ಸ್ಟೋನ್ ಆಗಿ ಇನ್ನೂ ಬಿಲ್ಡಿಂಗ್ ಆಗ್ತಾನೇ ಇದೆ, ಆಗಲಿಲ್ಲ ಪೂರ್ತಿ.
ಎಸ್. ಹ್ಮ್
ಅದೊಂದು ಬೇಜಾರು ಉಂಟು.
ಹ್ಮ್
ನನ್ನ ಟೈಮ್ನಲ್ಲಿ ಆಗಿದ್ದರೆ ಒಳ್ಳೇದಿತ್ತು ಅಂತೇಳಿ, ಆದರೆ ಅದಾಗಲಿಲ್ಲ.
ಓಕೆ ಓಕೆ ಓಕೆ.
ಹಾಂ ಹ್ಞೂ
ಡಾಕ್ಟರ್ ಮೋಹನ್ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ವೈದ್ಯಕೀಯ ವೃತ್ತಿ ಜೀವನ ಆಗಿರ್ಬೋದು, ಇದೆಲ್ಲದರ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಹ್ಞೂ ಏನು ಕಷ್ಟ ಇಲ್ಲದ ಸತ್ತ ಸಾಕು ಅಂತೇಳಿ ಅದನ್ನು ಅಪೇಕ್ಷೆ ಪಡ್ತೇನೆ ನಾನು.
ನೆಮ್ಮದಿಯ ಜೀವನ.
ಹೌದು ಹೌದು ಹೌದು.
ಓಕೆ ಓಕೆ.
ಮತ್ತು
ಹ್ಮ್
ನನಗನ್ಸ್ತದೆ ನೆಮ್ಮದಿಯಲ್ಲಿ ಇರ್ಬೋದು ಅಂತೇಳಿ, ಹೇಳಲಿಕ್ಕೆ ಬರೋದಿಲ್ಲ ಕೆಲವೆಲ್ಲ.
ಹ್ಮ್ ಎಸ್.
ಹ್ಞೂ
ಏನಾದ್ರು ಮನ್ಸಿಗೆ ನೋವಿದ್ಯಾ ನಿಮ್ಗೆ ಏನಾದ್ರು?
ನಾವು ನನ್ನ ತೋಟ ಅಟ್ಕೆಟ್ಟು ಹೋಗಿದ್ದು ಒಂದೇ ಬೇಜಾರು, ಮತ್ತೇನಿಲ್ಲ ನನಗೆ.
ಅದು ಬಿಟ್ಟು ಬೇರೆ ಎಲ್ಲ ಖುಷಿ ಇದೆ.
ಮತ್ತೆಲ್ಲ ಖುಷಿ ಉಂಟು.
ಓಕೆ ಓಕೆ.
ಹೌದು, ನಾನು ಕಂಡಾಪಟ್ಟೆ ಆಸೆ ಪಟ್ಟವನಲ್ಲ, ಹಾಗಾಗಿ ಖುಷಿಯಲ್ಲೇ ಇದ್ದೆ ನಾನು.
ಹಾಂ.
ಖುಷಿ ಇನ್ನು ಮುಂದೆನೂ ಇರ್ತೇನೆ ಅಂತ ನನ್ನೊಂದು ಧೈರ್ಯ.
ಓಕೆ ಓಕೆ. ಡಾಕ್ಟರ್ ಮೋಹನ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವೊಂದು ವೃತ್ತಿ ಜೀವನ ಆಗಿರ್ಬೋದು, ನೀವು ಒಂದು ಕೊಪ್ಪದಲ್ಲಿ 54 ವರ್ಷಗಳ ಹಿಂದೆ ಬಂದು ಪ್ರಾರಂಭಿಕದಲ್ಲಿ ಈ ಕ್ಲಿನಿಕ್ನ ಮಾಡಲ್ಪಟ್ಟ ಕಷ್ಟ ಆಗಿರ್ಬೋದು, 54 ವರ್ಷಗಳಿಂದ ಈ ದಿನದವರೆಗೂ ಕೂಡ ನಿಮ್ಮ ಒಂದು ಜ್ಯೋತಿ ಕ್ಲಿನಿಕ್ ಯಾವ ರೀತಿಯಾಗಿ ನಡೀತಾ ಇದೆ, ಹಾಗೆ ನಿಮ್ಮ ಎಲ್ಲ ವಿಚಾರಗಳ ಕುರಿತಾಗಿ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ವೈದ್ಯರು. ಕಳೆದ 54 ವರ್ಷಗಳಿಂದ ಕೊಪ್ಪದಲ್ಲಿ ಜ್ಯೋತಿ ಕ್ಲಿನಿಕ್ ನ ಪ್ರಾರಂಭಿಸಿ 54 ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಕ್ಲಿನಿಕ್ ಈ ದಿನದವರೆಗೂ ಕೂಡ ಏನು ಎಲ್ಲಾ ಸಾರ್ವಜನಿಕರಿಗೆ ಸೇವೆಯನ್ನ ನೀಡ್ತಿರುವಂತಹ ಶ್ರೀಯುತ ಡಾಕ್ಟರ್ BS Mohan Shetty ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.